ಜೈ ಅಗಡ ಬಂಬಂ. 11 ಲಿಂಗದ ಕಳಿಯ ಪರ್ವತದಲ್ಲಿ ಆಲ್ಮೇಲ್ದ ಗಾಲಿ ಸಾಹೇಬ್ ಅಮ್ಮಲ ಜರಿಯ ಮಾರುತಿ ಶಾಕಿ. ಜೈ ಅಗಡ ಬಂಬಂ, ಜೈ ಅಗಡ ಬಂಬಂ.
ಯಪ್ಪ ಯಪ್ಪ ಸ್ವಾಮಿಯಾರ ನಮಸ್ಕಾರ ರೀ. ನೀವು ಯಾವ ಮಠದ ಸ್ವಾಮಿಗಳು ಹಿಂಗ ಬಂದಿರಲ್ಲ ಅಂದಂಗ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ತೀರೇನ್ರಿಯಪ್ಪ?
ಎದ್ದೇಳು ತಾಯಿ, ಶ್ರೀ ವೀರಭದ್ರೇಶ್ವರ ನಿನ್ನ ನಗನಗತಾ ಇಡ್ಲಿ. ನಾನು 11 ಲಿಂಗದ ಕಳ್ಳಿಯ ಪರ್ವತದಿಂದ 11 ಲಿಂಗದ ಕಳ್ಳಿಯ ಕೊಡದಾಗ 18 ವರ್ಷ 2 ಹೊತ್ತಿಗೆ 5 ಷೇರು ಆಕಳ ಹಾಲು ಕುಡಿದು 5 ವರ್ಷ ಈ ಗಲಗಲಿಯ ಪೇಡ ತಿಂದು ತಪಸ್ಸು ಮಾಡಿ ಪರಾವರ ಪಡೆದು ನೆಲಮರದ ಮಹಾಸ್ವಾಮಿಗಳು ನಾವು.
ಅಯ್ಯಯ್ಯೋ, ಅಂತ ಗುಡ್ಡ ಗೋವಾಡ್ದಾಗೆಲ್ಲ ತಪಸ್ಸು ಮಾಡಿ ಬಂದಿರ ಸ್ವಾಮ್ಯಾರ. ಹಂಗಾರ ನಮ್ಮ ಕಷ್ಟ ಎಲ್ಲ ಇಂದಿಗೆ ಪರಿಹಾರ ಆತಂದಂಗ ಆಯ್ತು ನಿಮ್ಮಿಂದ.
ಮಗಳೇ, ನಮ್ಮಂಥ ಸ್ವಾಮಿಗಳನ್ನು ಕಂಡು ನಮ್ಮ ಪಾದಕ ಹಣಿ ಹಚ್ಚಿ ನಮಸ್ಕಾರ ಮಾಡಿದ ನಿಜವಾದ ಭಕ್ತಳು ನೀನೇ. ನಿನ್ನ ಕಷ್ಟವನ್ನು ನನ್ನ ಅಂತರಾತ್ಮದಲ್ಲಿ ನೋಡಿ ಈಗೊಬ್ಬ ನನ್ನ ಭಕ್ತಳು ಕಷ್ಟದಲ್ಲಿರುವುದನ್ನು ಇದೇ ತಾನೇ 11 ಲಿಂಗದ ಕೊಳ್ಳಿಯ ಪರ್ವತದಿಂದ ನೀ ಬೇಡಿದ ವರವನ್ನು ಕೊಡಲು ನಾ ಸೀದಾ ಇಲ್ಲಿಗೆ ಬಂದೆ ಮಗಳೇ, ಸೀದಾ ಇಲ್ಲಿಗೆ ಬಂದೆ ನೋಡು. ಮಗಳೇ, ಅಂದಂಗೆ ನಿನ್ನ ಹೆಸರು ಏನು?
ಅಂದಂಗ ನನ್ನ ಹೆಸರು ಕೇಳ್ತೀರ ನೀವು? ನನ್ನ ಹೆಸರ ಗಂಗಾ ಅಂತ ನೋಡ್ರಿ ಸ್ವಾಮ್ಯಾರ.
ಹೇಳಲ್ಲ ನಿನ್ನ ಹೆಸರು. ಅಂತೂ ಪವಿತ್ರ ಗಂಗೆ ಹಾಗೆ ಇದೆಯಾ ಬಿಡು ಮಗಳೇ. ನೀ ಏನು ವರ ಕೇಳ್ತೀಯ ಕೇಳು. ನೀ ಕೇಳಿದ ವರ ಕೊಟ್ಟು ಬೇಗ ಭಕ್ತರ ಸಮೂಹಕ್ಕೆ ಭೇಟಿ ಕೊಡಲು ಹೋಗಬೇಕು. ನಿಂಗೆ ಇಬ್ರು ಹುಡುಗರು.
ಸ್ವಾಮ್ಯಾರ, ನನಗ ಇಬ್ರು ಹುಡುಗರು ಗಂಟು ಬಿದ್ದಾರ್ರಿ. ಯಪ್ಪರ ಅಪ್ಪರ ಹತ್ರಾಗ ಯಾರನ್ನ ಮದುವೆ ಆಗ್ಲಿ ಅಂತ ಹೇಳಿ ನನಗೆ ಕಂಪಿಜ್ ಆಗತೈತ್ರಿ. ಅದ್ರಾಗ
ಜೈ ಅಗಡ ಬಂಬಂ. 11 ಲಿಂಗದ ಕಳ್ಳಿಯ ಪರ್ವತದಲ್ಲಿ ವಾಸಗಿರುವ 11 ಲಿಂಗಗಳೇ. ಈಗ ಒಬ್ಬ ನನ್ನ ಭಕ್ತಳು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಹೇಳಿರಿ ಮಗಳೇ. ಮಗಳೇ,
ಹಾ ಹೇಳಿ ಸ್ವಾಮ್ಯಾರ.
ನಿನಗೆ ಇಬ್ರು ಹುಡುಗರು ಹೇಳಿದಲ್ಲ, ಒಬ್ಬನ ಹೆಸರು ಗೋ ಅಂತ ಐತಿ, ಇನ್ನೊಬ್ಬನ ಹೆಸರು ಬ ಅಂತ ಐತಿ ಅಲ್ಲ?
ಹಾ. ಅಯ್ಯಯ್ಯ ಸ್ವಾಮ್ಯಾರ, ನಿಮ್ಮ ಮಾತ್ನ್ಯಾಗ ಬಾಳ ಬಾಳ ಸತ್ಯ ಐತಿ ನೋಡ್ರಿ. ಹೌದ್ರಿ ಸ್ವಾಮ್ಯಾರ, ಅವ್ರ ನೋಡ್ರಿ.
ಮಗಳೇ, ಖರೆ ನೀ ಯಾರ ಜೊತೆ ಮದ್ವಿ ಆದ್ರ ನಿನ್ನ ಸಂಸಾರ ಸರಿ ಆಗ್ತೈತಿ. ಅವರ ಹೆಸರು ಹೇಳಲು ಸ್ವಲ್ಪ ಖರ್ಚಾಗ್ತೈತಿ ನೋಡು, ಖರ್ಚ.
ಅಲ್ಲ ಅಲ್ಲ, ಖರ್ಚಾಕತ್ರಿ. ಆಯ್ತು ಬಿಡ್ರಿ ಸ್ವಾಮ್ಯಾರ, ಆ ಖರ್ಚು ನಾ ಕೊಡ್ತೇನಿ. ಮೊದಲ ಇಬ್ರೊಳಗೆ ಯಾರನ್ನ ಮದುವೆ ಆದ್ರ ನನ್ನ ಜೀವನ ಸುಖವಾಗಿರ್ತೈತೆ ಅನ್ನೋದು ಹೇಳ್ಬಿಡ್ರಲ್ಲ.
ಜೈ ಅಗಡ ಬಂಬಂ. ನನ್ನಂದು ಇಷ್ಟೊಂದು ಕೀಳುಮಟ್ಟದ ಸ್ವಾಮಿ ಎಂದು ತಿಳಿದಿರುವ್ಯಾ? ಈ ಸನ್ಯಾಸಿಗಳಿಗೆ ಹಣ ಯಾಕೆ ಬೇಕು? ಹಣಕ್ಕಿಂತ ಇಂಥ ಭಕ್ತರ ಕೆಲಸ ಆಗುವುದೇ ಮುಖ್ಯ ನೋಡು.
ಹಂಗಾರ ಸ್ವಾಮ್ಯಾರ ನೀವು ಭಾಳ ಭಾಳ ಒಳ್ಳೆಯವ್ರದ್ರ ಬಿಡ್ರಿ ಅಂದಂಗ.
ಭಕ್ತಳೆ, ನೀ ಹೀಗೆ ಮಾಡಿದರೆ ನಿನ್ನ ಕೈ ಒಳಗಿನ ನರಗಳು ಸರಿಯಾಗಿ ಕಾಣತಾವು. ಯಾವ್ಯಾವ ನರಗಳಿಂದ ಕಂಡು ಹಿಡಿದು ಅವರ ಹೆಸರು ಹೇಳಲು ಬರ್ತದೆ ನೋಡು, ಹೆಸರು ಹೇಳಲು.
ಅಂದಂಗ ನಮ್ಮ ಕೈ ಹಿಡ್ಕೋತೀರೇನ್ರಿ ಒಂದಿಟ್ಟು?
ಮಗಳೇ, ನಿನ್ನ ಕೈ ಒಳಗಿನ ನರಗಳು ನಂಗೆ ಸರಿಯಾಗಿ ಕಾಣಕತ್ತಾವ.
ಕಾಣಕತ್ತ. ಹಂಗಾರ ಹೇಳ್ಬಿಡ್ರಿ ಪಟ ಪಟ.
ಭಕ್ತಳೆ, ಇನ್ನೊಂದು ಸಲ ನಾ ಇದೇ ಜಾಗದಲ್ಲಿ ಕಾಣುವೆ. ಈಗ ಒಬ್ಬ ನನ್ನ ಭಕ್ತಳು ಸಾಯುವ ಸ್ಥಿತಿಯಲ್ಲಿ ಇದ್ದಾಳೆ. ಈಗ ಬೇಗನ ಅಲ್ಲಿಗೆ ಹೋಗಬೇಕು. ಜೈ ಅಗಡ ಬಂಬಂ, ಜೈ ಜೈ ಅಗಡ ಬಂಬಂ.
ಅರೆ ರೇ, ಅರ್ಧ ಮುರ್ಧ ಸ್ವಾಮಿ ಅರ್ಧ ಮುರ್ಧನೇ ಹೇಳಿ ಹೋಗ್ಬಿಟ್ಲ. ಅಲ್ಲಿ ಹೆಂಗಾರ ಮಾಡ್ಲಿ ಅಂತೀನಿ. ಒಂದಿಂದಾರೆ ನನ್ನ ಕಷ್ಟ ಎಲ್ಲ ಪರಿಹಾರ ಆಕತಿ ಅಂತ ಭಾಳ ಭಾಳ ಆಸೆ ಇಟ್ಟಿದ್ನಿ. ಅವನ ಭಕ್ತರು ಯಾವಕ್ಕೆ ಜೀವ ಬಿಡಾಕಂತ ಅಂತ ಓಡಿ ಹೋಗಿಬಿಟ್ಟ. ಇನ್ನು ಯಾರಪ್ಪ ನನ್ನ ಗತಿ ಅಂತೀನಿ. ಹೌದಾ ಅವಳೇ?
ಏನ್ ಗಂಗಾ, ಹಿಂಗ ತಿಂದ ಮಂಗ್ಯಾನಂಗ ಒಬ್ಬಳೇ ನಿಂತಿಲ್ಲ, ಏನ್ ಸಮಾಚಾರ?
ಏ ಹುಡ್ಗ, ಒಬ್ಬಕ್ಕಿ ಯಾಕೆ ನಿಂದ್ರಲೆ, ನಿಂದ ದಾರಿ ಕೈಕೊಂತ ನಿಂತಿದ್ದೀನಿ ನೋಡು.
ಗಂಗಾ, ಏನಿಲ್ಲ ಅಂತ ಎಷ್ಟು ಚೆನ್ನಾಗಿ ಹೇಳಗತ್ತಿಲ್ಲ. ಇದೀಗ ನಾ ಬರುವಾಗ ಒಂದು ವಿರೋಧನೆ ಕೇಳ್ತಾ ಇತ್ತು.
ಅವ್ರ ದೊಡ್ಡ ಗುಡ್ಡ ಗಾಡ್ದಾಗ ತಪಸ್ಸಿ ಕೂತ ಸ್ವಾಮಿಯಾರ್ ನೋಡು, ಅವ್ರ ಜೊತೆ ಮಾತಾಡ್ಕೊಂತ ನಿಂತಿದ್ದಟ್ಟ.
ಏನ್ ಗಂಗಾ, 11 ಲಿಂಗದ ಕಳ್ಳಿ ಪರದ ಸ್ವಾಮೀಜಿಗಳು ಬಂದಿದ್ರ? ಏನ್ ಮಾಡ್ಲತ್ತಿಲ್ಲ, ನಾ ಹೆಂಗೂ ಬರೋನೇ ಇದ್ದಿದ್ದ, ಸ್ವಲ್ಪ ನಿಂದ್ರತ್ ಹೇಳ್ಬೇಕಲ್ಲ, ನಾನು ಅವ್ರ ಆಶೀರ್ವಾದ ತಗೊಂಡು ಹೋಗ್ತಿದ್ದ.
ಅಲ್ಲ ನನ್ನ ಸರ್ದಾರ, ನಾ ಎಲ್ಲ ಅವ್ರಿಗೆ ನಿಂದ್ರ ಅಂತ ಹೇಳಿದ್ದೆ. ಅವ್ರ ಭಕ್ತರ ಬಳಿ ಯಾರು ಜೀವ ಬಿಡಾಕತ್ತಾರಂತ, ಅದಕ್ಕೋಸ್ಕರ ಅವ್ರು ಓಡಿ ಹೋದ್ರ ನೋಡು.
ಏನು ಅವ್ರು ನನ್ನ ದನಿ ಕೇಳ ಓಡೋದ್ರು? ಹಂಗಾರ ಅವರು ರಾತ್ರಿ ಮಠದ ಸ್ವಾಮೀಜಿಗಳನ್ನೇ ಇದ್ದಂಗೆ ಕಾಣಿಸ್ತಾರ. ಏ ಗಂಗಾ, ಹಿಂಗ ವೇಷ ಧರಿಸಿ ರಾವಣನ್ ಥರ ಬಾರ್ಯೋ ಸ್ವಾಮೀಜಿಗಳು ಜಗದಾಗ ಭಾಳ ಮಂದಿ ತುಂಬ್ಯಾರ. ನೀ ಸುಮ್ ಸಿಕ್ಕವ್ರ ಸಂಗಟ ಹಂಗೆ ಮಾತಾಡ್ಕೊತ ನಿಂದ್ರಬೇಡ, ಹೊತ್ಕೊಂಡು ಹೋಗಿ ಎಲ್ಲರ ಏನಾರ ಮಾಡಂಗಾರ.
ಹಿಂಗಂತೀಯ?
ಅಂದಂಗ ಹುಡ್ಗ, ನೀ ಅನ್ನೋ ಮಾತೆಲ್ಲ ಬಾಳ ಬಾಳ ಕರೆ ಐತಿ ಬಿಡ. ನನಗೂ ಸ್ವಲ್ಪ ಯಾಕೋ ಭಯ ಬರಾಕತ್ತಿತ್ತು ನೋಡು.
ಹಂಗಾರ ಮತ್ತೆ ತಡ ಮಾಡ್ತಿ, ಸುರು ಹಚ್ಕೊಂಡೇ ಬಿಡುವಲ್ಲ.
ಮತ್ತ ಹೊಡಿದ್ ಜಾಡ್ಸ್ ಮಾಸ್ತಾರ ಒಂದ್.
ಮೊದಲ ಚವರಿ ಮನದ ಬಂದರ ಮನಿ ಕನಕ. ಹೌದು. ಮೊದಲ ಚವರಿ ಮನಕ ಬಂದರ ಮೊದಲ ಚವರಿ ಮನಕ.
ನೀ ಮೊದಲ ಚವರಿ ಮನಕ ಬಂದರ ಮೊದಲ ಚವರಿ ಮನಕ ಬಂದರ
Once more.